Hi all, welcome back to my channel. ಇವತ್ತು ನಾನು ನವಣೆ ಬಿಸಿಬೇಳೆಬಾತ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ಓವರ್ ನೈಟ್ ನಾನು ಏನು ಮಾಡಿದ್ದೀನಿ, ನವಣೆನ ನೆನೆಸಿಟ್ಕೊಂಡಿದ್ದೀನಿ. ನವಣೆ ಅಂದರೆ ತುಂಬ ಅಂದರೆ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಎಸ್ಪೆಷಲಿ ಡಯಾಬಿಟಿಸ್ ಇರೋರಿಗೆ ತುಂಬ ಅಂದರೆ ತುಂಬ ಉಪಯೋಗ ಆಗುತ್ತೆ ಇದು. ನಾವು ಬೇರೆ ಶು ಏನಂತಾರೆ ರೈಸ್ನ ತಿಂದಿರ ಅದರ ಆಲ್ಟರ್ನೇಟಿವ್ ಈ ನವಣೆನ ಉಪಯೋಗಿಸಿ ನಾವು ಬಿಸಿಬೇಳೆಬಾತು ಅಥವಾ ಉಪ್ಪಿಟ್ಟು ಇಲ್ಲಾಂದರೆ ಪೊಂಗಲ್ಲು ಏನು ಬೇಕನ್ನ ಮಾಡ್ಕೋಬೋದು. ಅದರಲ್ಲಿ ಈ ಒಂದು ಫಸ್ಟ್ ರೆಸಿಪಿ ತೋರಿಸ್ತಾ ಇದ್ದೀನಿ ನವಣೆಯಲ್ಲಿ. ಈಗ ನೋಡಿ, ಎಲ್ಲ ತರಕಾರಿಗಳು, ಬೇಳೆ ಮತ್ತು ನವಣೆ ಇಷ್ಟನ್ನು ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಬೇಯೋಕ್ಕಿಡೋವಾಗ ನಾನು ಸ್ವಲ್ಪ ಅರಿಶಿನ ಪುಡಿ ಮತ್ತು ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಆಯಿಲ್ ಇಲ್ಲಾಂದರೆ ಎಣ್ಣೆ ಇಲ್ಲಾಂದರೆ ತುಪ್ಪ, ಇಷ್ಟು ಎರಡರಲ್ಲಿ ಒಂದನ್ನು ಹಾಕ್ತೀನಿ. ಏನಕ್ಕೆ ಅಂದರೆ ಇದು ಎಲ್ಲೂ ಅಂಟ್ಕೋಬಾರ್ದು ಅಂತ, ಬೇಳೆ ಮತ್ತು ನವಣೆ ಎಲ್ಲೂ ಅಂಟ್ಕೋಬಾರ್ದು ಪಾತ್ರೆಗೆ ಅಂತ. ಹಾಗೆ ಒಂದು ಸ್ವಲ್ಪ ಉಪ್ಪು ಸಹ ಆ್ಯಡ್ ಮಾಡಿ ಇದನ್ನು ಬೇಯಕ್ಕಿಟ್ಬಿಡ್ತೀನಿ. ನಾವಿಲ್ಲಿ ತರಕಾರಿಗಳು ಅಂದರೆ ಸಾಮಾನ್ಯವಾಗಿ ಕ್ಯಾರೆಟು, ಬೀನ್ಸು, ನವ್ಕೋಲು ಮತ್ತು ಟೊಮ್ಯಾಟೊ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಬಿಸಿಬೇಳೆಬಾತ್ ಪೌಡರ್ಗೆ ಅಂದ್ಬಿಟ್ಟು ನಾನು ಇಷ್ಟು ಇಂಗ್ರೀಡಿಯೆಂಟ್ಸ್ನ ತೊಗೊಂಡಿದ್ದೀನಿ. ಫ್ರೆಶ್ಶಾಗಿ ಮಾಡ್ಕೋತೀವಿ. ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಧನಿಯಾ, ಎರಡೇ ಎರಡು ಚಕ್ಕೆ ಮತ್ತು ಲವಂಗ ಮತ್ತು ಮೆಣಸು ಇಷ್ಟನ್ನು ನೀಟಾಗಿ ಫ್ರೈ ಮಾಡಿ ಇದನ್ನು ಏನು ಮಾಡ್ತಾಯಿದ್ದೀನಿ, ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕೊಬ್ಬರಿ ಮತ್ತು ಒಣಮೆಣ್ಸಿನ್ಕಾಯಿ ಮತ್ತು ಬ್ಯಾಡಿಗೆ ಮೆಣಸಿನ್ಕಾಯಿನೂ ಸೇರಿಸ್ಕೊಂಡು, ಇಲ್ಲಿ ಬ್ಯಾಡಿಗೆ ಮೆಣಸಿನ್ಕಾಯಿ ಹತ್ತು ತೊಗೊಂಡೆ, ಮತ್ತು ಮೂರರಿಂದ ನಾಲ್ಕು ಅನಿಸುತ್ತೆ. ನಮ್ಮ ಮನೇಲಿ ಖಾರ ಸ್ವಲ್ಪ ಕಡಿಮೆನೇ ಹಾಕಿದ್ದೆ, ಮಕ್ಕಳೆಲ್ಲ ಇರ್ತಾರೆ ಅಂದ್ಬಿಟ್ಟು ಒಂದು ನಾಲ್ಕರಿಂದ ಐದು ಒಣಮೆಣ್ಸಿನ್ಕಾಯಿನ ಹಾಕಿ ಅದನ್ನು ಫ್ರೈ ಮಾಡಿಕೊಂಡು ಗ್ರೈಂಡ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ ಪೇಸ್ಟ್ ಥರ. ಈಗ ನಾನು ಒಗ್ಗರಣೆಗೆ ಅಂದ್ಬಿಟ್ಟು ಈರುಳ್ಳಿನ ಕಟ್ ಮಾಡ್ಕೊತಾ ಇದ್ದೀನಿ. ಸಾರಿ, ಸ್ವಲ್ಪ ಡಿಲೇ ಆಗ್ತಿದೆ, ಯಾಕೆ ಅಂದರೆ ಮನೇಲಿ ಮಕ್ಕಳು ಇಬ್ಬರದ್ದು ಮ್ಯಾನೇಜ್ ಮಾಡಿಕೊಂಡು ಮನೆದು ಎಲ್ಲ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗ್ತಾಯಿದೆ. ಮೋರೋವರ್ ಇನ್ನೊಂದು ಏನಂದರೆ, ನನ್ನ ಮಗಳು ಈಗ ಫೋನ್ಗೆ ಅಡಿಕ್ಟ್ ಆಗಿಬಿಟ್ಟಿದ್ದಾಳೆ. ಅವಳು ಮಲಗಿದ್ದಾಗ ನಾನು ಎಡಿಟ್ ಮಾಡಿಕೊಂಡು ಅದನ್ನು ವಾಯ್ಸ್ ಓವರ್ ಕೊಟ್ಟು ನಾನು ಅದನ್ನು ಪೋಸ್ಟ್ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಸ್ವಲ್ಪ ಡಿಲೇ ಆಗ್ತಿದೆ. ಫೋನ್ನ ನಾನು ಆಲ್ಮೋಸ್ಟ್ ಅವಾಯ್ಡ್ ಮಾಡ್ತಾಯಿದ್ದೀನಿ. ಎಸ್ಪೆಷಲಿ ನನ್ನ ಮಗಳಿರೋವಾಗಂತೂ ನನ್ನ ಫೋನ್ನ ಮುಟ್ಟೋ ಮುಟ್ತಾನೇ ಇಲ್ಲ. ಕಾಲ್ಸ್ ಬಂದರೆ ಮಾತ್ರ ಅಟೆಂಡ್ ಮಾಡೋ ಥರ ಇಟ್ಕೊಂಡಿದ್ದೀನಿ, ಯಾಕೆಂದರೆ ತುಂಬ ಅಡಿಕ್ಟ್ ಆಗ್ತಿದ್ದಾಳೆ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಬೆಟರ್ ಇವಾಗಲೇ ನಾನು ಸ್ಟಾಪ್ ಮಾಡಬೇಕು ಅಂತ ನಾನೇ ಫೋನ್ನ ಪಕ್ಕಕ್ಕೆ ಇಟ್ಬಿಟ್ಟಿರ್ತೀನಿ. ಏನಾನ ಎಮರ್ಜೆನ್ಸಿ ಇದ್ದರೆ ಮಾತ್ರ ನಾನು ಫೋನ್ನ ಇದು ಮಾಡಿ ಯೂಸ್ ಮಾಡ್ತೀನಿ.
ಕಾಲ್ಸ್ ಮಾತ್ರ ಅಟೆಂಡ್ ಮಾಡ್ತೀನಿ, ಆ ಥರ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಎಡಿಟ್ ಮಾಡಿ ಪೋಸ್ಟ್ ಮಾಡೋದು ಸ್ವಲ್ಪ ಲೇಟ್ ಆಗ್ತಾಯಿದೆ. ಯಾರೆಲ್ಲ ನನ್ನ ಚಾನೆಲ್ನ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಂಗೆ ಇದು ಒಂದೊಂದು ಸಬ್ಸ್ಕ್ರೈಬ್ ಜಾಸ್ತಿ ಆಗ್ತಾಯಿದ್ರು ಒಂಥರ ಎನರ್ಜಿ ಬೂಸ್ಟ್ ಆಗ್ತಾಯಿದೆ ಅಂತಲೇ ಅನ್ನಿಸ್ತಾ ಇದೆ. ಬಟ್ ಸಾರಿ ಫಾರ್ ಡಿಲೇ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ನನ್ನ ಮಗಳ ಇದಕ್ಕೋಸ್ಕರ ಸ್ವಲ್ಪ ಫೋನ್ ಅವಾಯ್ಡ್ ಮಾಡ್ತಿದ್ದೆ ಅಷ್ಟೇ, ಬಿಟ್ಟರೆ ಇನ್ಯಾವುದೂ ಇಲ್ಲ ಕಾರಣ. ಈಗ ನೋಡಿ, ಒಣಮೆಣ್ಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ನಾನು ಹೇಳ್ದಲ್ಲ, ಇಷ್ಟನ್ನು ತೊಗೊಂಡು ಇದನ್ನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ನವಣೆಯಲ್ಲಿ ಏನೇನೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ, it's very ಇದು ಜಾಸ್ತಿ ಪ್ರೋಟೀನ್, ಫೈಬರ್ ಮತ್ತು ಐರನ್ ಮತ್ತು ಮೆಗ್ನೀಷಿಯಮ್ ಸಹ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು ನವಣೆಯಲ್ಲಿ. ಈಗ ಒಗ್ಗರಣೆಗೆ ಅಂದ್ಬಿಟ್ಟು ನಾನು ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು, ಒಂದು ಸ್ವಲ್ಪ ಒಣ ಕೊಬ್ಬರಿ ತುರಿದಿಟ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಗೋಡಂಬಿ ಸುಮ್ಮನೆ ಟೇಸ್ಟ್ಗೆ ಅಂತ, ಆಮೇಲೆ ಗಾರ್ನಿಷಿಂಗು ಎಲ್ಲ ಚೆನ್ನಾಗಿ ಕಾಣುತ್ತೆ ಅಂತ ಹಾಕ್ತೀನಿ ಅಷ್ಟೇ. ಈಗ ನವಣೆ ಮತ್ತು ತರಕಾರಿಗಳೆಲ್ಲ ಬೆಂದಿದೆ, ಅದನ್ನು ಒಂದು ಸಲ ಸುಮ್ಮನೆ ತಿರುಗಿಸ್ಕೋತಾ ಇದ್ದೀನಿ, ಏ ಬೆಂದಿದೆಯಾ ಅಂತ ಎಲ್ಲ ಒಳಗಡೆಯಿಂದ ನೀಟಾಗಿ ನೋಡ್ಕೋತಾ ಇದ್ದೀನಿ. ನೀಟಾಗಿ ಅಂದರೆ ನೀಟಾಗಿ ಬೆಂದಿರುತ್ತೆ. ಎರಡು ಕೂಗು ಕೂಗ್ಸಿದ್ರೆ ಸಾಕು. ಮತ್ತು ಹೆಂಗಿದ್ರು ನಾವು ಬೇಯಿಸೇ ಬೇಯಿಸ್ತೀರಲ್ವ, ಎರಡು ಕೂಗು ಕೂಗ್ಸಿದ್ರೆ ಸಾಕು. ಇದನ್ನು ನೀಟಾಗಿ ಒಂದು ಸ್ವಲ್ಪ ಕಲಸ್ಕೋತಾ ಇದ್ದೀನಿ ನೀಟಾಗಿ ಎಲ್ಲನೂ. ಅದಾದಮೇಲೆ ಈ ಒಗ್ಗರಣೆನ ಹಾಕ್ಕೊಳೋದು, ಅದಕ್ಕೆ ಮಿಕ್ಸ್ ಮಾಡಿಬಿಟ್ಟು ಒಂದೆರಡು ಕುದಿ ಬರೋಷ್ಟುವರೆಗೂ ಬಿಟ್ಟರೆ ನವಣೆ ಬಿಸಿಬೇಳೆಬಾತ್ ರೆಡಿ ಆಗಿರುತ್ತೆ. ಬೆಂದಿದೆಯಾ ಅಂತ ನಾನು ಚೆಕ್ ಮಾಡ್ಕೋತಾ ಇದ್ದೆ. ಈಗ ಒಂದು ಬಾಣಲಿ ಇಟ್ಕೊಂಡು ಇದಕ್ಕೆ ಸ್ವಲ್ಪ ಎಣ್ಣೆ ಹಾಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡ್ರು ಹಾಕ್ಕೊಬೋದು. ನಾನು ಎಣ್ಣೆ ಮಾತ್ರ ಹಾಕ್ಕೊಂಡಿದ್ದೀನಿ. ಎಣ್ಣೆ ಒಂದು ಸ್ವಲ್ಪ ತುಪ್ಪ ಸಹ ಹಾಕ್ಕೋಬೋದು. ಸ್ವಲ್ಪ ಎಣ್ಣೆ ಸ್ವಲ್ಪ ತುಪ್ಪ ಎರಡನ್ನೂ ಹಾಕ್ಕೋತಾ ಇದ್ದೀನಿ. ಹಾಗೆ ವೆಯ್ಟ್ ಮ್ಯಾನೇಜ್ ಮಾಡೋರು ಸಹ ಯೂಸ್ ಮಾಡ್ಬೋದು. ಹಾರ್ಟ್ಗೂ ಸಹ ಲೋ ಕೊಲೆಸ್ಟ್ರಾಲ್ ಇರೋದ್ರಿಂದ ಇದು ತುಂಬ ಅಂದರೆ ತುಂಬ ಒಳ್ಳೆಯದು ಹಾರ್ಟ್ ಹೆಲ್ತ್ಗೆ. ಬೋನ್ಸು ಅಷ್ಟೇ ತುಂಬ ಸ್ಟ್ರಾಂಗ್ ಆಗುತ್ತೆ, ಕ್ಯಾಲ್ಶಿಯಮ್ ಇದೆ, ಮೆಗ್ನೀಷಿಯಮ್ ಇರೋದ್ರಿಂದ ಬೋನ್ಸು ಅಷ್ಟೇ ಸ್ಟ್ರಾಂಗ್ ಆಗುತ್ತೆ. ಆಮೇಲೆ ಈ ನವಣೆ ಬಿಸಿಬೇಳೆಬಾತು ನೀವು ಬೆಳಗ್ಗೆ ತಿಂದರೆ ನೀವು ಮತ್ತೆ ನಾ ರಾತ್ರಿ ತಿನ್ ರಾತ್ರಿವರೆಗೂ ಹೊಟ್ಟೆ ಹಸಿವೆ ಆಗಲ್ಲ. ಡೈಜೆಷನ್ ಸ್ವಲ್ಪ ಎನರ್ಜಿ ಚೆನ್ನಾಗಿ ಕೊಡುತ್ತೆ, ಎನರ್ಜಿ ಬೂಸ್ಟ್ ಆಗುತ್ತೆ. ಡೈಜೆಷನ್ಗೆಲ್ಲ ತುಂಬ ಅಂದರೆ ಆ್ಯಂಟಿ ಆಕ್ಸಿಡೆಂಟ್ ಥರನೂ ವರ್ಕ್ ಆಗುತ್ತೆ ಇದು. ನವಣೆ ಅಂದರೆ ತುಂಬಾ ತುಂಬ ಒಳ್ಳೆಯದು. ಎಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ಯೂಸ್ ಮಾಡಬೇಕು. ನಮಗೂ ಇವೆಲ್ಲ ಮುಂಚೆ ಎಲ್ಲ ಇದ್ರದ್ದು ಬಗ್ಗೆ ಏನೂ ಗೊತ್ತಿರಲಿಲ್ಲ, ಈಗೀಗ ಸ್ವಲ್ಪ ನಾವು ತಿಳ್ಕೊಂಡು ಅದನ್ನು ಯೂಸ್ ಮಾಡ್ತಾ ಇರ್ತೀನಿ ಅಷ್ಟೇ ನಾನು.
ಈಗ ಒಗ್ಗರಣೆಗೆ ಒಂದು ಸ್ವಲ್ಪ ಸಾಸಿವೆ, ಜೀರಿಗೆ ಒಂಚೂರು ಏನು ಬೇಕಿಲ್ಲ, ಜೀರಿಗೆ ಒಂದು ಸ್ವಲ್ಪ ಹಾಕ್ಕೋಬೋದು. ಈ ಥರ ಎಲ್ಲ ಏನಂತಾರೆ ನವಧಾನ್ಯಗಳು ಅಂತ ಏನು ಹೇಳ್ತಾರೋ ಅವನ್ನೆಲ್ಲ ಸ್ವಲ್ಪ ಅವಾಗವಾಗ ಉಪಯೋಗಿಸ್ತಾ ಇರಬೇಕು. ಇಮ್ಯುನಿಟಿ ಬೂಸ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು ನಮ್ಮ ದೇಹದಲ್ಲಿ. ಈಗ ನೋಡಿ ಎಲ್ಲ ನಾನು ಈರುಳ್ಳಿ ಹಾಗೆ ಗೋಡಂಬಿ ಮತ್ತು ಇಷ್ಟನ್ನು ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ.
ಸ್ಟಿಕ್ಕರ್ ಐತಲ್ಲ ಡೈಮಂಡ್, ಅದು ಡೈಮಂಡ್ ಸ್ಟಿಕ್ಕರ್ ಎಲ್ಲ ತೆಗೆದ್ಬಿಟ್ಟು ಡೈಮಂಡ್.
ಹಾಗೆ ಇದಕ್ಕೇ ನಾನು ತುರಿದಿರೋ ಅಂತಹ ಒಣ ಕೊಬ್ಬರಿ ಸಹ ಹಾಕೋತಾ ಇದ್ದೀನಿ. ರುಬ್ಬಕ್ಕೂ ಸಹ ಹಾಕ್ಕೊಂಡಿದ್ರೆ ಸ್ವಲ್ಪ ರುಬ್ಬಕ್ಕೂ ಹಾಕ್ಕೊಂಡಿದ್ದೆ, ಇದಕ್ಕೂ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಇದನ್ನೆಲ್ಲ ನೀಟಾಗಿ ಫ್ರೈ ಮಾಡಿ ನಾವು ಏನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ರಲ್ಲ ಅದನ್ನು ಇದಕ್ಕೆ ಹಾಕ್ಕೊಳ್ಬೇಕು. ನನ್ನ ಪಾತ್ರೆ ದೊಡ್ಡದು ಬೇಕು ಅಂದ್ಬಿಟ್ಟು ಅದಕ್ಕೆ ಶಿಫ್ಟ್ ಮಾಡಿದೆ. ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಬಿಟ್ಟಿದ್ದೆ ನವಣೆ, ಒಂದಕ್ಕೆ ಒಂದು ಲೆಕ್ಕದಲ್ಲಿ ಹಾಕಿರ್ತೀನಿ. ಇವಾಗ ಒಂದು ಗ್ಲಾಸ್ ನಾನು ನವಣೆ ತೊಗೊಂಡ್ರೆ ಅದರ ಅರ್ಧ ಗ್ಲಾಸಷ್ಟು ಬೇಳೆ ತೊಗೊಂಡಿರ್ತೀನಿ. ನಾನು ಎರಡು ಗ್ಲಾಸ್ ಹಾಕ್ಬಿಟ್ಟಿದ್ದೆ ನವಣೆ, ಅದಕ್ಕೋಸ್ಕರ ನಿಮಗೆ ಅಳತೆ ಈ ಥರ ಮಾಡ್ಕೊಳ್ರಿ, ಚೆನ್ನಾಗಿ ಬರುತ್ತೆ. ಈಗ ರುಬ್ಬಿ ರುಬ್ಬಿರುವಂತಹ ಎಲ್ಲ ಮಿಶ್ರಣನ ಹಾಕ್ಕೊಳ್ಳೋಣ. ಇದನ್ನ ಒಂದು ನಿಮಿಷ ಹಂಗೆ ಫ್ರೈ ಮಾಡಿಕೊಂಡು ಒಂದು ಸ್ವಲ್ಪ ನೀರನ್ನ ಅದಕ್ಕೆ ಆ್ಯಡ್ ಮಾಡಿಕೊಂಡು ಈ ನವಣೆ ಏನಿತ್ತು ಅಲ್ವಾ, ನವಣೆ ಮತ್ತು ತರಕಾರಿ ಏನು ಬೇಯಿಸ್ಕೊಂಡಿದ್ವೋ ಅದನ್ನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಹಾಕ್ಕೊಂಡು ನೀಟಾಗಿ ತಿರುಗಿಸ್ತಾ ಬರಬೇಕು. ಉಪ್ಪನ್ನು ಸಹ ಇಲ್ಲೇ ಹಾಕ್ಕೋಬೇಕು. ಇಷ್ಟೇ ನವಣೆ ಬಿಸಿ ಬೇಳೆಬಾತ್ ರೆಡಿ ಆಗಿರುತ್ತೆ. ಇದಕ್ಕೆ ಬೂಂದಿ ಮತ್ತು ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಿದ್ರೆ ಮಾತ್ರ ಹೈ ಕ್ಲಾಸ್ ಆಗಿರುತ್ತೆ. ನೀವು ಎಲ್ಲ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ. ಹಾಗೆ ಯಾರೆಲ್ಲ ನನ್ನ ಚಾನೆಲ್ನ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾವ ಥರ ವೀಡಿಯೋಸ್ ಬೇಕು ಅಂತ ಅಟ್ಲೀಸ್ಟ್ ನೀವು ತಿಳಿಸಿದ್ರೆ ನಾನು ಹಂಡ್ರೆಡ್ ಪರ್ಸೆಂಟ್ ಅದು ಮಾಡೇ ಮಾಡ್ತೀನಿ. ಸ್ವಲ್ಪ ಡಿಲೇ ಆಗ್ತಿದೆ. ಬೂಂದಿ ಜೊತೆಯಲ್ಲಿ ತುಪ್ಪ ಹಾಕ್ಕೊಂಡು ತಿಂದರೆ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. Thank you for watching.